ಏನ್ರಿ, ಎಷ್ಟು ಹೇಳಿದ್ರು ಕೇಳ್ದಿದ್ದಂಗೆ ಈ ಮಿಟುಗ್ಲಾಡಿನೇ ಬೇಕು, ಈ ಮಿಟುಗ್ಲಾಡಿನೇ ಬೇಕು ಅಂತ ಹೇಳ್ಬಿಟ್ಟು ಈ ಮಿಟುಗ್ಲಾಡಿ ಹಿಂದೆ ನೀನು ತಿರ್ಕೊಂಡು ತಿರ್ಕೊಂಡಿದ್ದೀರಲ್ಲ, ಅದಕ್ಕೆ ನನಗೆ ನಿಮ್ಗೆ ಯಾಕೆ ಶ್ರಮ, ನಿಮ್ಗೆ ಯಾಕೆ ಹೇಳಿ ಶ್ರಮ? ಈ ಶ್ರಮ ಎಲ್ಲ ನಿಮಗೆ ಬೇಡ. ಪಾಪ ನೀವು ಕದ್ದು ಮುಚ್ಚಿ ಓಡಾಡೋದು ಬೇಡ, ನಾನು ನಿಮ್ಮನ್ನು ಓಡಾಡಿಸ್ಕೊಂಡು ಹೊಡೆಯೋದು ಬೇಡ, ಏನೂ ಬೇಡ. ಹೆಂಗೋ ನನಗೆ ಈ ಜಮೀನು ಆಸ್ತಿ ಪಾಸ್ತಿ ಎಲ್ಲ ನನಗೆ ಬಂದಿದ್ದೆ. ನಿನಿಯ ಇವಳು ನಿನ್ನ ಬಹಳ ಇಷ್ಟಪಡ್ತಾವಳೆ, ನೀನು ಇವಳನ್ನ ಶಾನೆ ಇಷ್ಟಪಡ್ತಾ ಇದೀಯ. ಅದಕ್ಕೆ ನಿನಿಯ ಸೊಸೆ, ನಾನು ಹೇಳಿದ್ನಲ್ಲ ರೆಡಿ ಮಾಡ್ದಾ? ಆತೆ ಬಂದೆ ಒಂದ್ ನಿಮಿಷ.
ಜಯಮ್ಮ ಬುಡೆ, ತೆಪ್ಪಾಯ್ತು, ಬುಟ್ಬುಡೆ, ತೆಪ್ಪಾಯ್ತು ಕಣೆ ನಂದು, ತೆಪ್ಪಾಯ್ತು.
ಏಳ್ದಷ್ಟು ಕೇಳೋದ್ ಕಲಿ, ಏಳದಷ್ಟು ಮಾಡೋದ್ ಕಲಿ ಅಷ್ಟೇ ನಿನಿಯ. ನನಗೂ ರೋಸ್ ಹತ್ತೋಗ್ಬಿಟ್ಟಿವ್ನಿ ನಾನು ಈ ವರ್ಷದಿಂದ. ಅದೇನೋ ಅಂತಾರಲ್ಲ, ರೋಸ್ ರೋಸ್ ಹೋಗ್ಬಿಟ್ಟಿದ್ದೀನಿ ನಾನಂತೂ. ತಡ್ಕೊಳಕಾಯ್ತಿಲ್ಲ ನನ್ಗಂತೂ ನಿನ್ ಕಾಟ್ವ. ತಗೊಳ್ಳಿ ಅತ್ತೆ, ನೋಡು ಇದ್ರಾಗೆಲ್ಲ ಆಸ್ತಿ ಪೇಪರ್ ಐತೆ. ಈ ಆಸ್ತಿ ಎಲ್ಲನೂ ನನ್ನ ಹೆಸರು ಬರ್ಸ್ಕೊಬಿಡ್ತೀನಿ ಇವಾಗ. ಅಷ್ಟು ಸಾಲದು ಅಂತ ಹೇಳ್ಬಿಟ್ಟು ನಿನ್ ಲವ್ವರ್ ಅವಳಲ್ಲ, ನೀನ್ ಇಕ್ಕೊಂಡಿರೋಳು ಲವ್ವರು ಏನಾರ ಅನ್ಕ, ಅವಳ ಆಸ್ತಿ ಪೇಪರ್ ಇದ್ರಾಗೆ ಐತೆ. ಅವನ ಅಜ್ಜಿನ ಬುಡಿಯ, ನನಗೆ ಯಾವ ಲವ್ವು ಬೇಡ, ಅವ್ನು ಯಾವನು ಬೇಡ ನನಗಂತೂ. ನೋಡು, ಈ ಪೇಪರ್ ಮ್ಯಾಗೆ ಇಬ್ರು ಸೈನ್ ಹಾಕ್ಬಿಡಿ. ನಿನ್ನ ಆಸ್ತಿ ನನಗೆ, ಅವಳ ಆಸ್ತಿನೂ ನನಗೆ. ನಿಮ್ಮ ಪಿರುತಿ ಮುಖ್ಯ ಅಲ್ವಾ? ನಿಮ್ಗೆ ಆಸ್ತಿ ಪಾಸ್ತಿ ಎಲ್ಲ ಏನಕ್ಕೆ ಬೇಕು? ನನಗೆ ಸೈನ್ ಹಾಕೊಟ್ಬಿಟ್ಟು ನೆಟ್ಟಿಲಿಂದ ಹೊಂಟೋಗ್ಬಿಡಿ ಅಷ್ಟೇ ನಿನಿಯ.
ಲೇ, ಏನೇನೋ ಕೇಳ್ತಾಳೆ ಏನೇನೋ. ನೀ ಸುಮ್ಕೋಗು. ಹ್ಞೂ, ಇವೆಲ್ಲ ಮರ್ಯಾದೆ ಕಳೆ ಕೆಲಸ. ಏನೋ ತೆಪ್ಪು ಮಾಡ್ಬಿಟ್ಟಿದೀವಿ ಬಿಡು. ಹ್ಞೂ, ಇನ್ನೊಂದು ಕಿತ್ತಂಗೆ ಎಲ್ಲನೂ ಮಾಡಕ್ಕಿಲ್ಲ. ನೀನ್ ಪುಟ್ಬಿಟ್ಟು ಸುಮ್ಕೆ ನೀನಿಯ. ಅಯ್ಯಪ್ಪ!
ಲೋಪರ್ ನನ್ ಮಗನೇ, ಎಷ್ಟು ಕಿತ್ತ ನಿಂಗೆ ಚಾನ್ಸ್ ಕೊಡೋದು? ಮುಚ್ಕೊಂಡ್ ಸೈನ್ ಹಾಕಲೇ, ಹಾಕ ಸೈನ. ಲೇ ಸೊಸೆ, ಅವಳನ್ನು ಬಿಡ್ಬೇಡ, ಅವಳನ್ನ ಹಿಡ್ಕೈಲಿ ಇಬ್ಬರದು ಸೈನ್ ಹಾಕ್ಸ್ಬಿಟ್ಟು ಇವ್ರಿಬ್ರು ಕಳ್ಸ್ಕೊಟ್ಬಿಡ್ತೀನಿ. ಹಾಳು ಬಿದ್ದೋಗ್ಲಿ, ಎಲ್ಲ ನೆಗದ್ ಬಿದ್ದು ನೆಲ್ಲಿಕಾಯಿ ಆಗೋಗ್ಲಿ, ನನಗೆ ಯಾಕೆ ಬೇಕು? ಈ ಬಡ್ಡಿಗಳನ್ನ ಕಟ್ಕೊಂಡು ಈ ಬಡ್ಡಿಗಳಿಗೆ ಸಂಸಾರ ಬೇಕಿಲ್ಲ, ಏನು ಬೇಕಿಲ್ಲ. ಈ ಬಡ್ಡಿಗಳಿಗೆ ಲವ್ ಲವ್ ಬೇಕಂತ ಲವ್ ಸುತ್ತಾಡ್ಕೊಂಡು ಬಿದ್ದಿರ್ಲಿ, ಲವ್ ಮಾಡ್ಕೊಂಡು ನಿನಿಯ ಇಟ್ಕೊಳ್ಳಿ ಅವಳನ್ನ. ಅಯ್ಯೋ ಯಪ್ಪ!
ಲೇ ಜಯಮ್ಮ, ಇದು ಯಾಕೆ ಹಿಂಗ್ ಮರ್ವಾದಿ ಕಳೀತಾ ಇದೀಯ ಜಯಮ್ಮ? ಬಿಟ್ಬಿಡೆ. ಅಯ್ಯೋ ದೇವ್ರೆ, ನಿನ್ನಂಗೆ ಆಡೋರ್ ನಾನು ಎಲ್ಲೂ ನೋಡಿಲ್ಲ. ಕರ್ಕೊಬಿಟ್ಟು ಬಂದು ಎದುರು ನಿಲ್ಲಿಸ್ಬಿಟ್ಟು ಇದೇನು ಅಂತ ಹೇಳ್ಬಿಟ್ಟು ಹಿಂಗ್ ಮಾಡ್ತಿದೀಗೆ ನೀನು? ಅಯ್ಯೋ ಬುಡೆ ಜಯಮ್ಮ.
ಅಯ್ಯೋ ಬೇವಸ್ತಿ ನನ್ ಮಗ್ನೆ, ಹಾಕ್ಲ ಸೈನ ಕಂಡಿವ್ನಿ, ಹಾಕ್ಬಿಟ್ಟು ಅವಳಿಂದ ನೀವು ಹೋಗು, ಯಾರ್ ಬೇಡ ಅಂತಾರೆ. ಅವಳಿಗೂ ಅದನ್ನೇ ಹೇಳ್ತಾ ಇದೀನಿ. ನಿನಗ್ ನನ್ ಗಂಡನ ಮೇಲೆ ಬೊಲು ಪಿರುತಿ ಐತಲ್ವಾ? 3 ವರ್ಷದಿಂದ ಮೆಟ್ನಾಗ ಹಾಕಿದ್ರು ಬಿಡ್ಬಾರ್ದು ಅಂತ ಲವ್ ಐತೆ ತಾನೇ ನಿನಗೆ, ಲೋಪರ್ ನನ್ನ ಮುಂಡೆಗೆ. ಅದಕ್ಕೆ ನೀ ಸೈನ್ ಹಾಕ್ಬಿಡ್ಲಿ ಬಿಡು, ಇಬ್ರು ಹಾಕ್ಬಿಟ್ಟು ತೊಲಗ್ಬಿಡಿ. ನಿಮ್ಮಿಬ್ರಿಗೂ ನಾನೇ ತಾಳಿ ಕಟ್ಸ್ಬಿಟ್ಟು ಕಳ್ಸ್ಬಿಡ್ತೀನಿ ಅತ್ತಾಗೆ. ನನಗೂ ಈ ಕಿತ್ತಾಟ ಪತ್ತಾಟ ಎಲ್ಲ ನನಗೂ ಇಷ್ಟ ಇಲ್ಲ. ತಗಳೇ, ತಗ ಸೈನ್ ಹಾಕು, ಇಲ್ಲ ಅಂದ್ರೆ ಕತ್ರಸ್ ಹಾಕ್ಬಿಡ್ತೀನಿ. ಸೈನ್ ಹಾಕ್ಲಿಲ್ಲ ಅಂದ್ರೆ ಪಂಚಾಯತಿ ಹಾಕ್ಬಿಡ್ತೀನಿ. ಹಾಕು ಸೈನ, ಹಾಕೆ ಸೈನ. ಇಲ್ಲ ಇಲ್ಲ ಇಲ್ಲ, ನನ್ನ ಸೈನು ಹಾಕಕ್ಕಿಲ್ಲ ನಾನು.
ಅಕ್ಕ ಹೊಡಿಬೇಡಕ್ಕ, ಅವಾಗಿಂದ ಹೊಡಿತಾನೆ ಇದೆಯಾ?
ಆಕೆ ಆಕೆ ಮುಚ್ಕೊಂಡ್ ಸೈನು. ನಮ್ಮ ಅತ್ತೆ ಹೇಳದ್ಮೇಲೆ ಮುಗ್ದೋಯ್ತು, ಮುಚ್ಕೊಂಡ್ ಸೈನ್ ಹಾಕ್ತಿರ್ಬೇಕು ಅಷ್ಟೇ. ಏನಿಯ ಆಕೆಲೇ ಸೈನ. ಅತ್ತೆ ಬಿಡ್ಬೇಡಿ ಅತ್ತೆ, ಹಾಕಿಸ್ಕೊಳ್ಳಿ. ಇಬ್ರಿಗೂ ಚೆನ್ನಾಗಿ ಬಾರ್ಸದ್ರು ಪರವಾಗಿಲ್ಲ, ಹಾಕಿಸ್ಕೊಳ್ಳಿ ಸೈನ. ಎಲ್ಲನ ಉಗಿಸ್ಕೊಂಡ್ ಹಾಳಾಗೋಗ್ಲಿ. ನಾನ್ ಯಾಕೆ ಹಾಕ್ಲಿ, ನಾನ್ ಯಾಕೆ ಹಾಕ್ಬೇಕು? ಎಲ್ಲನೂ ನಿನ್ನ ಹೆಸರು ಬರ್ಕೊಟ್ಬಿಟ್ಟು ನಾನೆಲ್ಲೋಗ್ಲಿ? ಅದಪ್ಪ ಮಾತು ಅಂದ್ರೆ ಮತ್ ನನ್ ಗಂಡನ್ ಬಿಟ್ಕೊಟ್ಬಿಟ್ಟು ನಾನೆಲ್ಲಿಗೆ ಹೋಗ್ಲಿ? ಆ ಬೇವರ್ಸಿನ ತಕೊಬಂದು ನೀನು ನನ್ ಗಂಡ ಬೇಕಾ, ನಿಂಗೆ ಆಸ್ತಿ ಬೇಕಾ ಹೇಳು. ನನಗೆ ನನ್ನ ಆಸ್ತಿ ನಿನಿಯ ಬೇಕು.
ಕೆಂಪಿ.
ಅಲ್ಕ ಬೇವರ್ಸಿ ನನ್ ಮಗನೇ, ಕೇಳಿಸ್ಕೊಂಡ? ಆಸ್ತಿನೇ ಬೇಕು. ನಿನಗೆ ಎಂಡ್ರು ಬೇಕಾ ಕೆಂಪಿ ಬೇಕಂದ್ರೆ ನೀನು ಕೆಂಪಿನೇ ಬೇಕು ಅಲ್ವಾ?
ನಂಗಂತೂ ನನ್ನ ಆಸ್ತಿ ಬರ್ಕೊಡಕ್ಕಿಲ್ಲ. ನಿನ್ ಗಂಡನ ಸವಸಕ್ಕೆ ಇನ್ನೊಂದ್ ಕಿತ್ತ ಬರಕ್ಕಿಲ್ಲ. ನಿನ್ ಗಂಡನು ಬೇಡ, ನಂಗೆ ಯಾರು ಬೇಡ. ನಿನ್ ಗಂಡಂಗೋಸ್ಕರ ನಾನು 2 ಎಕರೆ ಜಮೀನ್ ಕಳ್ಕೊಂಡ್ಲೆ, ಅದನ್ನ ಸಂಪಾದನೆ ಮಾಡಕ್ಕಾಯ್ತದೆ? ನಿನ್ ಗಂಡ ಏನ್ ಸಂಪಾದನೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು 2 ಎಕರೆ ಜಮೀನ್ ಕೊಟ್ಬಿಟ್ಟು ನಿನ್ ಗಂಡನ್ ನಾನು ಮನೆಗಿರ್ಸ್ಕೋಬೇಕು? ಎಂತದ್ದು ದುಡಿಯಕ್ಕಿಲ್ಲ ಮಾಡಕ್ಕಿಲ್ಲ. ನಂದೇ ನಿಯತಿ ಎಪ್ಪಾಗೋಗ್ಬಿಡ್ತು. ನನ್ನೇನ್ ಯಾಕೆ ಸಮುಸ್ಬಿಡಿ, ಇನ್ನೊಂದ್ ಕಿತ್ತ ಬರಕ್ಕಿಲ್ಲ ನಾನಂತೂ. ಇವ್ನ್ ಸವಸಕ್ಕಂತೂ ನಾನು ಹೋಗೋದೇನಿಯ ಇಲ್ಲ. ನಂಗೆ ಸವಸನೇನಿಯ ಬೇಕಾಗಿಲ್ಲ ಇನ್ನ. ಅಬ್ಬಬ್ಬಬ್ಬಬ್ಬಬ್ಬ, ಇಷ್ಟ್ ದಿನ ಈ ವರ್ಷ ಎಷ್ಟ್ ಹೇಳಿದ್ರು ಕೇಳ್ದಿದ್ದಂಗೆ ನನಗೆ ಇಲ್ಲ ಬೇಕೇ ಬೇಕು, ನಂಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ನಿಗ್ರಾಡ್ಕೊಂಡು ಕುಂತಿದ್ದೋಳು. ಹಾ, ಈಗ ನೋಡಿದ್ರೆ 2 ಎಕರೆ ಜಮೀನು ಅಂತ ಬಂದಿದ ತಕ್ಷಣ ಏನಿಯ ಆಗ್ಲೇ ಏನಿಯ ಅವ್ನ್ ಕತ್ಕೊಂಡ್ ನನಗೇನಾಗ್ಬೇಕು ನಾಲಾಯಕ್ ನನ್ ಮಗ. ಇಷ್ಟ್ ದಿನ ಸಂದಾಗ ತಂದಾಕನಲ್ಲ ನಿಂಗೆ, ಅದಕ್ ಬೇಕಿತ್ತಲ್ವಾ ಬಡ್ಡಿ. ನೋಡು, ಈಗ ಮಾಡ್ರ ಇದಕ್ಕೆ ನಿನ್ನ ಜುಟ್ಟು ಹಿಡ್ಕೊಂಡು ಪಂಚಾಯತಿ ಕೇಳ್ಕೊಂಡು ಹೋಗ್ಬಿಡ್ತಾ ಇದ್ದೆ. ಏನ್ ಮಾಡ್ತೀಯಾ? ಇದು ಸೊರ್ ಬರಕಿಲ್ಲ, ನಾನೇ ಸೊರ್ ಮಾಡನಿ ಅಂತ ನಿಂತೀವ್ನಿ ನೋಡು. ಏನಾರ ಇನ್ನೊಂದು ಕಿತ್ತ ನನ್ನ ಗಂಡನ ಜೊತೆ ಏನಾರ ಆ ಕಡೆ ಈ ಕಡೆ ಕಾಣಿಸ್ಕೊಂಡು ನೀನ್ 2 ಎಕರೆ ಜಮೀನ್ ನನ್ನ ಹೆಸರಿನಾಗಿರ್ತದ ಅಷ್ಟೇ ನಿನಿಯ. ನೋಡು, ಇನ್ನೊಂದ್ ಕಿತ್ತ ನನ್ನ ಗಂಡನ ಸವಸಕ್ಕೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಸೈನ್ ಹಾಕೊಡು. ಗಂಡನ ಸವಸಕ್ಕೆ ಏನಾರ ಹೋದ್ರೆ 2 ಎಕರೆ ಜಮೀನು ಜಯಮ್ಮನ ಹೆಸರಿಗೆ ಏನಿ ಅಂತ ಹೇಳ್ಬಿಟ್ಟು ಸೈನ್ ಹಾಕೊಡು. ಇಲ್ಲ ಅಂದ್ರೆ ನೀನ್ ಬುಡಕಿಲ್ಲ ಇವತ್ತು, ತುಳುದಿಲ್ಲ ನೀನಿಯ ಗೊಬ್ಬರ ಮಾಡಾಕ್ಬಿಡ್ತೀನಿ. ಯವ್ವ, ನಾನೇನಕ್ಕೆ ಸೈನ್ ಹಾಕ್ಲಿ? ನಾನು ಹೋಗಕ್ಕಿಲ್ಲ ಅಂತ ಹೇಳುದ್ನಲ್ಲ, ಇವನ್ಗೋಸ್ಕರ 2 ಎಕರೆ ಜಮೀನ್ ಕೊಟ್ಬಿಡ್ಲ ನಾನು? ಇಲ್ಲ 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 ಇಲ್ಲ, ನಾನಂತೂ ಬರ್ಕೊಡಕ್ಕಿಲ್ಲ ನಾನು. ಹ್ಞೂ, ನಿನ್ ಗಂಡನ ಸವಸಕ್ಕೆ ಬಂದಾಗ ಮಾತಾಡು. ನಮ್ಮ ಅತ್ತೆ ಏನ್ ಹೇಳ್ತಿತ್ತೋ ಅದನ್ನ ಮುಚ್ಕೊಂಡ್ ಕೇಳ್ಬೇಕು. ಅಯ್ಯಪ್ಪ, ಯಾಕೆ ಹೊಡಿತಿದ್ಯಾ? ನಮ್ಮ ಅತ್ತೆ ಹೇಳಿದನ್ ಕೇಳ್ಬೇಕಷ್ಟೇ ನಿನಿಯ. ನಮ್ಮ ಅತ್ತೆಗೆ ನನ್ನ ಎದುರು ಮಾತಾಡ್ದು ಹಿಂಗೆ ಹಿಂದ್ಗಡೆಯಿಂದ ಬೀಳ್ತಾ ಇರ್ತವೆ ಏಟುಗಳು. ಥು, ಒಳ್ಳೆ ಅತ್ತೆ ಸೊಸೆ. ಕೊಡಿ ಪೇಪರ್, ಸೈನ್ ಹಾಕ್ತೀನಿ. ಅದ್ರ ನೀಟಾಗಿ ಬರ್ದಿದ್ದೀನಿ. ನನ್ನ ಗಂಡನ್ ಸವಾಸಕ್ಕೆ ಹೋದ್ರೆ ನೀನ್ 2 ಎಕರೆ ಜಮೀನ್ ನನಗೆ ಬರ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಾಂಡ್ ಪೇಪರ್ ಮೇಲೆ ಸೈನ್ ಹಾಕೊಡ್ಬೇಕು ನೀನ್ ಅಷ್ಟೇನೆ. ಆಕೆ ಏನ್ ಮಕ ನೋಡ್ತಿದ್ಯಾ? ನಮ್ಮ ಅತ್ತೆ ಏನ್ ಹೇಳ್ತಾಳೋ ಅದನ್ನ ಮಾಡಿ ಮುಚ್ಕೊಂಡ್ ಪಟ ಪಟ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಟೆನ್ಷನ್ ಕೊಡ್ಬೇಡ. ಈಗಲೇ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟು ಎಷ್ಟೊಂದ್ ಜನ ಸಾಯ್ತಾವ್ರೆ. ನಮ್ಮ ಅತ್ತೆ ಅವಾಗಿಂದ ಎಷ್ಟು ಟೆನ್ಷನ್ ಮಾಡ್ಕೊಂಡೈತೆ. ಆಕೆ ಬೇಗ. ಅಯ್ಯೋ, ಆಗ್ತಾ ಇದೀನಿ ರೀ. ಹಾ, ತಗೊಳ್ಳಿ ಪೇಪರ, ಹಾಕಿವ್ನಿ. ಬಾಂಡ್ ಪೇಪರ್. ಇನ್ನೊಂದು ಕಿತ್ತ ಏನಾರ ನನ್ನ ಗಂಡನ್ ಸವಸಕ್ ಬಂದೆ ಅಂದ್ರೆ ಬಾ, ನನಗೇನು ಬೇಜಾರಾಗಕ್ಕಿಲ್ಲ. ಬಾ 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 ಬಾ. ನೀ ನನ್ನ ಗಂಡನ್ ಸವಸಕ್ ಬಂದ್ರೆ 2 ಎಕರೆ ಜಮೀನ ನೀಟಾಗಿ ನನ್ನ ಹೆಸರು ಬರ್ಸ್ಕೊಂಡು ನೆಮ್ಮದಿಗೆ ಇದ್ಬಿಡ್ತೀನಿ. ಅದಕ್ಕೆ ಇಬ್ರು ಹೆಂಗನ ಮಾಡ್ಕೊಂಡು ಆಳ್ಬಿದ್ದ ಹಾಳಾಗ್ ಹೋಗ್ಬಿಡಿ, ಏನು ಕೇಳಕ್ಕಿಲ್ಲ. ನಾನಂತೂ ನೆಮ್ಮದಿಯಾಗಿ ಇದ್ಬಿಡ್ತೀನಿ. ಸರಿನಾ? ಸೇ ಪೇಪರ್ ಮೇಲೆ ಸೈನ್ ಹಾಕಿದ್ಯಲ್ಲ, ಜೋಪಾನವಾಗಿ ಮಡಿಕತ್ತೀನಿ, ತುಂಬಾ ಜೋಪಾನವಾಗಿ ಮಡಿಕತ್ತೀನಿ. <laughs> ನೀವು ಅಷ್ಟೇ ಕ್ಯಾಂಪಿ ಜೊತೆ ಹೋಗ್ಬೇಡಿ ಹೋಗ್ಬೇಡಿ ಅಂತ ನಾನು ಕೇಳೋದೇ ಇಲ್ಲ. ಹೋಗಿ ಅವಳ ಜೊತೆ ಹೋಗಿ ಓಡಾಡಿ ಏನ್ ಮಾಡ್ತೀರೋ ಮಾಡಿ. ಪೇಪರ್ ಅಂತೂ ನನ್ನ ಕೈಯಾಗೆ ಇರ್ತದಲ್ಲ, ಜುಟ್ಟು ಹಿಡ್ಕೊಂಡು ಬಾರ್ಸದ್ರ ಪರವಾಗಿಲ್ಲ, <laughs> ಆಸ್ತಿ ಎಲ್ಲ ನೀಟಾಗಿ ಬರ್ಸ್ಕತ್ತೀನಿ. ಸರಿನಾ? ಹಾ, ಆರಾಮ, ಓಕೆನಾ? <laughs> ಹೆಂಗ್ ಹೇಳಿ ನಾವು ಮೊದ್ಲೇ ಗೊತ್ತಲ್ಲ.
ಲೇ ಜಯಮ್ಮ, ಹೆಂಗ್ ಮಾಡ್ಬಿಟ್ಟೆ ನೀನು? ಊರಾಗೆಲ್ಲ ನನ್ನ ಮಾನ ಮರುವದಿ ಎಲ್ಲ ಮೂರ್ ಕಾಸು ಗರಾಜ್ ಹಾಕ್ಬಿಟ್ಟು ಇವಾಗ ಮನೆ ಕರ್ಕೊಬಿಟ್ಟು ಬಂದಿಲ್ಲಿ ಎಲ್ಲ ಮರುವದಿ ಕಳೀತಿದ್ಯಾ? ಸುತ್ತಮುತ್ತ ನೋಡಿದವರು ಎಲ್ಲ ಏನು ಅನ್ಕೊಳಕ್ಕಿಲ್ಲ.
ಇದಪ್ಪ ವರ್ಷೆ ಅಂದ್ರೆ ಅಣ್ಣ ಪರವಾಗಿಲ್ಲ. ಆ ಕ್ಯಾಂಪಿ ಜೊತೆ ಸುತ್ತಾಡ್ಬೇಕಾ ಅಕ್ಕಪಕ್ಕದವ್ರು ಏನ್ ಅನ್ಕೋತಾರೆ, ಅಕ್ಕಪಕ್ಕದವ್ರು ನೋಡ್ತಾರ ನೋಡ್ತಿಲ್ವಾ ಅಂತಾನು ಪರಿಜ್ಞಾನ ಇಲ್ದಿದ್ದಂಗೆ ತಿರುಗಾಡ್ತಿದ್ದದ್ ನೀವು ಇವಾಗ ನೋಡಿದ್ರೆ ಅಕ್ಕಪಕ್ಕದವ್ರು ಏನ್ ಅನ್ಕೋತಾರೆ ಅಂತ ಮಾತ್ ಬೇರೆ ಆಡ್ತೀರಾ. ಓಹೋ ಜಯಮ್ಮ, ಸರಿಯಾಗಿ ಬುದ್ಧಿ ಕಲ್ಸಿದ್ಯಾ ಬಾರಲೇ.
ಇಂಥ ನನ್ನ ಮಕ್ಳಿಗೆ ಇಂಥ ಕಿತ್ತೋದೊಳಗೆಲ್ಲ ಹಿಂಗೆ ಬುದ್ಧಿ ಕಲ್ಸ್ಬೇಕು. ಇವ್ರವ್ರ ಮನೆಗೆ ಇವ್ರವ್ರ ಗಂಡುಗಳನ್ನ ನೋಡ್ಕೊಂಡು ಬಿದ್ದಿರೋದ್ ಬಿಟ್ಬಿಟ್ಟು ಬತ್ತಾರೆ ಕಂಡ್ರ ಗಂಡ ನುಡಿಕೊಂಡು. ಬರ್ಕೊಡಿ ಹಂಗ ಅನ್ನೋಳು, ಅಮರ ಪ್ರೇಮಿ ಅಲ್ವಾ ನೀನು? ಬರ್ಕೊಡಂಗ ಅನ್ನೋಳು 2 ಎಕರೆಯ. ಹಿಂಗೆ ಆಡಿದ್ರೆ 2 ಎಕರೆ ನಂದೇನಿಯ ಚಿಂತೆನೆ ಮಾಡಂಗಿಲ್ಲ. ಹಬ್ಬಬ್ಬ, ಸದ್ಯ ಹೆಂಗೋ ಈಗ ಸಮಾಧಾನ ಆಯ್ತು. ಈಗ ಇವರಿಬ್ರು ಜೊತೆಗಿರ್ತಾರೆ, ಜೊತೆಗೆ ಹೋಯ್ತಾರೆ ಅನ್ನೋ ಟೆನ್ಷನ್ ಇಲ್ಲ. ಜೊತೆಗೆ ಹೋದಾಗ ಗೊತ್ತಲ್ಲ. 2 ಎಕರೆ ಜಮೀನ್ ಬರ್ಸ್ಕೊಳ್ಳೋದು. ಸೊಸೆ ನಿಂದೆ ಸೊಸೆ ಜವಾಬ್ದಾರಿ. ಈ ಬೊಡ್ಡಿಗಳಿಬ್ರು ಎಲ್ಲ ಕಾಣಿಸ್ಕೊಂಡ್ರೆ ಫೋಟೋ ವಿಡಿಯೋ ಸಮೇತನ ತೆಕ್ಕೊಂಬಿಟ್ಟು ಬಂದ್ಬಿಡ್ಬೇಕು ನೀನು, ಸರಿನಾ? ಸರಿ ಅತ್ತೆ, ನೀವ್ ಹೆಂಗ್ ಹೇಳಿದ್ರೆ ಹಂಗೆ. ಹಬ್ಬಬ್ಬ, ಈಗ ಸಮಾಧಾನ ಆಯ್ತು ನನ್ಗಂತಂದ್ರೆ. ಬುಟ್ ಕಳ್ಸು ಆ ಮನೆಯಾಳಿನ, ಇನ್ನೇನ್ ಇಟ್ಕೊಂಡೇನ್ ಮಾಡ್ತೀಯ? ಸೈನ್ ಆಯ್ತಲ್ಲ ಏನೇ, ಎಂದನ ಒಂದಿನ ಗಂಡನ್ ಗಂಡ್ಬೇಕು ಅನ್ಸುದ್ರೆ ಬಂದ್ಬಿಡು. ಪೇಪರ್ ಆಸ್ತಿ ಪೇಪರ್ ಎಲ್ಲ ಎತ್ಕೊಂಡ್ಬಿಟ್ಟು ಬಂದ್ಬಿಡು. ಹಂಗೆ ಕಳ್ಸ್ಕೊಟ್ಬಿಡ್ತೀನಿ. ನಿಮ್ಮ ಮನೆ ಕರ್ಕೊಂಡೋಗಿ ಇರ್ಸ್ಕೊಂಡು ಊಟ ಹಾಕೊಂಡು ಸಾಕಳಿವಂತೆ. ನನಗೂ ಸಾಕಾಗೋಗ್ಬಿಟ್ಟೈತೆ.
ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ ಅಂತಿದ್ದಳು. ಆ ಯಪ್ಪ ದೇವ್ರೇ, 2 ಎಕರೆ ಜಮೀನ್ಗೋಸ್ಕರ ನನ್ನೇ ಬಿಟ್ಬಿಟ್ಲಲ್ಲ. ನಂಬೇಡ ನಂಬೇಡ ಹುಡ್ಗಿಯರನ್ನ ನಂಬೇಡ, ಪ್ರೀತಿಸಿ ಪ್ರೇಮಿಸಿ ಏಪ್ರಿಲ್ ಫೂಲು ಆಗ್ಬೇಡ. ನಾನು ಜಯ್ಯಮ್ಮನ್ ಬೇಕಾದ್ರೆ ಸಾಯಿಸ್ಬಿಟ್ಟು ಕೆಂಪಿ ಜೊತೆ ಸೆಟ್ಲಾಗೋಣ ಅನ್ನೋ ಲೆವೆಲ್ಗಾನ ಯೋಚನೆ ಮಾಡ್ತಾ ಇದ್ರೆ ಈ ಬೊಡ್ಡಿ 2 ಎಕರೆ ಜಮೀನ್ಗೋಸ್ಕರ ನನ್ನೇ ನೀ ಕೈ ಕೊಟ್ಬಿಟ್ಟು ಬಿಟ್ಬಿಟ್ಲಲ್ಲ. ಏನು ಮಾಡ್ತೀಯ ಗಂಡೈಕ್ಲೆ, ನಂಬ್ಯಾಡಿ ಹೆಣ್ಣೈಕ್ಲುನ.
ಸೊಸೆ ತಗ ಈ ಪೇಪರ್ನ ಹುಷಾರ ಎತ್ತಿಕ್ಕ. ಸರಿ ಅತ್ತೆ, ಆಯ್ತು. ಆನಂದ ಪರಮಾನಂದ ಪರಮಾನಂದ. ಹೀಗೋಗಿ ಎಲ್ ಬೇಕೋ ಓಡಾಡ್ಕೊಂಬಿಟ್ಟು ಬನ್ನಿ, ಆರಾಮಾಗಿ ಹೋಗಿ. <laughs> ನನಗೇನು ಬೇಜಾರಿಲ್ಲ ನನಗೆ. ಅದು ಯಾರ ಜೊತೆಗೆ ಹೋಯ್ತಿರೋ ಏನ್ ಮಾಡ್ತಿರೋ ನೋಡಿ, ಹೋಗಿ ಹೋಗಿ. ಈಗ ಟೆನ್ಷನ್ ಇಲ್ಲ ನನಗಂತೂ. ಟೆನ್ಷನ್ ಎಲ್ಲ ಈಚೆ ಕಡೆಗೆ ಬಿಸಾಕ್ಬಿಟ್ಟಿದ್ದೀನಿ ನಾನು.
ಆದ್ರೂ ಜಯಮ್ಮ ನಾಲ್ಕು ಸರಿಯಾಗಿ ಒದೆ ಕೊಟ್ಟಲ್ಲ, ಒದೆ ಕೊಟ್ಮೇಲೆ ನಾ ಸುಮ್ಮನಾಗ್ಬೋದಿತ್ತು. ಅದು ಬದಲು ಇದೆಲ್ಲ ಮಾಡ್ಬಿಟ್ಟಲ್ಲ.
4-5 ಕಿತ್ತ ನಿಂಗೆ ಒದೆ ಕೊಟ್ಟಿರೋದು, ಏನಾರ ಬದ್ಲಾದ? ಹೀಗ ಆಗ್ತೀಯಾ, ಹೋಗೋಗು. ಜನ ಇದ್ರೆ ಹಿಂಗಿರ್ಬೇಕು. ನನ್ ಕಿತ್ ನನ್ ಗಂಡನಾರ ಹಿಂಗ್ ತಗ್ಲಾಕಂಡ ಅಂದ್ರೆ ಕರ್ಕೊಂಡೋಗ್ಬಿಟ್ಟು ಅವ್ರ ಮನೆಗೆ ಬಿಟ್ಬಿಟ್ಟು ನಾನು ಹಿಂಗೆ ಬರ್ಸ್ಕೊಬಿಟ್ಟು ಬಂದ್ಬಿಡ್ತೀನಿ. ನೋಡ್ರಪ್ಪ, ಜಯಮ್ಮನ್ ಕಡೆಯಿಂದ ಒಳ್ಳೆ ಪಿಲಾನು. ನಿಮ್ ಗಂಡಗಳೇನಾರ ಹಂಗ್ ಮಾಡಿದ್ರೆ ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗಿ ಅದ್ ಯಾವಳ್ ಮುಂದೆ ಅವಳ ಮುಂದೆ ಕೂರಿಸ್ಬಿಟ್ಟು ನನ್ ಗಂಡ ನೀನೇ ಮಡಿಕಳವ, ಏನಾಯ್ತು ಅದನ್ನ ಕೊಟ್ಬಿಡು ನಂಗೆ, ನಿನ್ನ ಹತ್ರ ಇರೋ ಆಸ್ತಿ ಪಾಸ್ತಿ ನಿನಗೆ ನನ್ ಗಂಡ ಮುಖ್ಯ ಅಲ್ವಾ, ಮಡಿಕ ನೀನೇ ಅಂತ ಕೊಟ್ಬಿಟ್ಟು ಬಂದ್ಬಿಡಿ ಅತ್ತಾಗೆ. <laughs> ಹಂಗೆ ನನಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಪ್ಪ.